Hi guys, welcome back to my channel. ಇವತ್ತು ಮಂಗಳವಾರ, ಸೊ ಹಾಗಾಗಿ ಸಿಂಪಲಾಗಿ ಗಂಧದ ಕಡ್ಡಿ ಹಚ್ಚಿ ದೀಪ ಹಚ್ಚಿದ್ದೀನಿ. ಸೊ ಈಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವರು ಇದ್ದಾರಲ್ಲ, ಅವರ ಚಿಕ್ಕಮ್ಮ, ಸ್ವಂತ ಚಿಕ್ಕಮ್ಮ ಅದು ಏನೋ ಪೂಜೆ ಇದೆ ಅವ್ರದ್ದು. ಸೊ ಹಾಗಾಗಿ ಹೋಗ್ತಾ ಇದ್ದೀನಿ. ಇಲ್ಲೇ ಮಾರಿಕಣಿವೆ ಹತ್ರ ಮಾಯಸಂದ್ರ ಅಂತ, ಹಿರಿಯೂರ ಹತ್ರ. ಸೊ ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ. ತುಂಬ ದಿನಗಳೇ ಆಯಿತು ವಿಡಿಯೋ ಅಪ್ಲೋಡ್ ಮಾಡಿ. ನಿನ್ನೆ ಲಾಗಲ್ಲೇ ಹೇಳಿದೆ ನಾನು. ಸೊ ಬ್ಯುಸಿ ಇದ್ದ ಕಾರಣ ಸ್ವಲ್ಪ ವಿಡಿಯೋ ಎಡಿಟ್ ಮಾಡೋದಕ್ಕಾಗಿರಲಿಲ್ಲ. ಸೊ ಇನ್ಮೇಲೆ ಖಂಡಿತ ಡೈಲಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಲೇಟ್ ಆಗ್ತಾ ಇದೆ ವಿಡಿಯೋನೆಲ್ಲ ಅಪ್ಲೋಡ್ ಮಾಡೋದಕ್ಕೆ. ಆ್ಯಂಡ್ ಇಲ್ಲಿ ನನ್ನ ಮಗಳು ನೋಡಿ, ಯಾವಾಗಲೂ ಅಷ್ಟೇ ಅವಳೊಬ್ಬಳೇ ಹತ್ತಿ ಕೂತ್ಕೋಬೇಕು ಸ್ಕೂಟಿಲಿ. ಯಾವ ನಾವೇನಾನ ಹತ್ಸಿದ್ರೆ ಕೂತ್ಕೊಳಲ್ಲ, ಅವಳಾಗ ಅವಳೇ ಹತ್ತಿ ಕೂತ್ಕೊಂಡ್ರೆ ಆರಾಮಾಗಿ ಕೂತ್ಕೊತಾಳೆ, ಎಂದೂ ಬಿದ್ದಿಲ್ಲ. ಭಾರಿ ಹುಷಾರು ಅವಳು, ಬೀಳೋದು ಇಲ್ಲ, ಅಷ್ಟು ನೀಟಾಗಿ ಹತ್ತಿ ಕೂತ್ಕೊಳ್ತಾಳೆ. ಆ್ಯಂಡ್ ನಾವು ಕೂಡ ಹೋಗ್ತಾ ಇದ್ವಿ. ಸೊ ಇಲ್ಲಿ ಹುಣಸೆ ಮರ ನೋಡ್ತಾ ಇದ್ರೆ ಒಂಥರ ಖುಷಿ ಅನಿಸುತ್ತೆ, ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಹೊಡೆದಿತ್ತು. ಫೈನಲಿ ಬಂದ್ವಿ. ಇಲ್ಲೆಲ್ಲ ಎಲ್ಲ ದೇವಸ್ಥಾನದಲ್ಲಿದ್ದಾರೆ. ನಾವಿಲ್ಲಿ ನಮ್ಮ ಅಜ್ಜಿ ಇದ್ದರು, ಅವ್ರನ್ನ ಮಾತಾಡ್ಸೋಣ ಅಂತ ಬಂದ್ವಿ. ಇವು ಅವ್ರ ಅಜ್ಜಿ ಹತ್ರ ಹೋಗಿ ಕೂತ್ಕೊಂಡಿದ್ದಾಳೆ. ಹೇಳ್ತಾರಲ್ಲ, ಕಳ್ಳು ಕಳ್ಳು ಸೇರಿದರೆ ಇದು ಅಂತ, ಹಂಗೆ ಅಜ್ಜಿ ನೋಡಿದ ತಕ್ಷಣ ಹೋಗಿ ಕೂತ್ಕೊಂಡಿದ್ಲು. ನಮ್ಮ ಮನೆಯವ್ರನ್ನೆಲ್ಲ ಇವರೇ ಸಾಕಿತ್ತು, ಇವ್ರ ಅಜ್ಜಿ. ಆ್ಯಂಡ್ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲ ಆಲ್ರೆಡಿ ಪೂಜೆ ಎಲ್ಲ ಆಗ್ತಾಯಿತ್ತು. ಏನದು ಮಡ್ಲಕ್ಕಿ ಹಾಕ್ತಾಯಿದ್ರು ನಮ್ಮ ಆಂಟಿಗೆ. ಸೊ ದೇವಸ್ಥಾನ ಕೂಡ ತುಂಬ ಚೆನ್ನಾಗಿದೆ. ಫಸ್ಟ್ ಟೈಮ್ ನಾನು ಬಂದಿದ್ದು ಮಾಯಸಂದ್ರಕ್ಕೆ. ತುಂಬ ಚೆನ್ನಾಗಿತ್ತು, ಒಂಥರ ಎಕ್ಸ್ಪೀರಿಯೆನ್ಸು ಚೆನ್ನಾಗಿತ್ತು ದೇವಸ್ಥಾನ ಕೂಡ. ಇಲ್ಲ ಅಲ್ಲೇ ಮಡ್ಲಕ್ಕಿ ಎಲ್ಲ ಹಾಕ್ತಾಯಿದ್ರು. ಬೇವಿನ ಸೀರೆ ಏನೋ ಉಟ್ ಉಟ್ಕೊಂಡಿದ್ರಂತೆ. ಸೊ ನಾವು ಲೇಟಾಗಿ ಬಂದ್ವಿ, ಮನೆಗೆಲ್ಲ ಕೆಲಸ ಮುಗಿಸ್ಕೊಂಡು ಬರುವಷ್ಟರಲ್ಲಿ ಲೇಟಾಯಿತು. ಆ್ಯಂಡ್ ಈಗ ಮಡ್ಲಕ್ಕಿ ಹಾಕ್ತಾ ಇದ್ದಾರೆ. ಸೊ ಯಾ ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಯಾರಿಗೆ ವಿಡಿಯೋ ಮಾಡಿರೋದು? ಕೊಡೆ ತಾಳೆ.
ಈ ಆಂಟಿ ಇದ್ ಮಾಡ ಇಲ್ಲಿ ಮಾಡ ಸಿತ್ತ ಮುಂದ ಸಿತ್ತ ಮುಂದ್ ಮಾಡು. ಇನ್ನೆಲ್ಲ ಹೇಳ್ತೀನಿ ಅಕ್ಕ.
<laughs>
ತಡಿ. ಕಡೆಯಿಂದ ಅವನ್ ಮುಟ್ಕೊಂಬ ಬಾಳ ಸಖತ್.
ಮಾಡ್ತೀಯಾ? ಇಲ್ಲೇನಾಯಿತು ಅಂತಂದರೆ, ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲೇ ಹೊಲದಲ್ಲೇ ಅಡುಗೆ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಪಾಪ ಬಂದರು ಎಲ್ಲರೂ. ಸೊ ಇವರು ಕೂಡ ಮೇಕೆ ಎಲ್ಲ ತೊಗೊಂಬಂದು ಕಡಿದು ದೇವರಿಗೆ ಮಾಡೋಣ ಅಂತ ಅಂದ್ಕೊಂಡ್ರು. ಬಟ್ ಅಲ್ಲಿ ಪೂಜಾರಿ ಇದ್ಬಿಟ್ಟು ಇಲ್ಲಿ ನವಗ್ರಹ ಪೂಜೆ ಆಗಿದೆ, ಸೊ ಹಾಗಾಗಿ ಅಡುಗೆ ಮಾಡೋಂಗಿಲ್ಲ, ಬೇರೆ ಕಡೆ ಮಾಡ್ಕೊಳ್ರಿ ಅಂತ ಅಂದಿದ್ದಕ್ಕೆ ಸೊ ಮತ್ತೆ ರಿಟರ್ನ್ ಚಿಲ್ಲಳ್ಳಿಗೆ ಎಲ್ಲ ಹೊರಡ್ತಾ ಇದ್ದಾರೆ. ನಾವು ಹೋಗಲಿಲ್ಲ, ಯಾಕಂದರೆ ಊರಿಗೆ ಹೋಗ್ಬೇಕಿತ್ತು, ಅದ್ರ ಪ್ರಿಪ್ರೇಷನ್ ಇತ್ತು. ಸೊ ಹಾಗಾಗಿ ನಾನು ಹೋಗಲಿಲ್ಲ, ಎಲ್ಲರೂ ಕೂಡ ಹೋದರು. ಆ್ಯಂಡ್ ಇಲ್ಲಿ ನನಗೆ ಲಗೇಜ್ ಬ್ಯಾಗ್ ಬೇಕಿತ್ತು, ಇನ್ನೊಂದು ಎಕ್ಸ್ಟ್ರಾ ಬ್ಯಾಗ್ ಬೇಕಿತ್ತು. ಸೊ ತಗೊಳ್ಳೋಣ ಅಂತ ಬಂದೆ. ತಗೊಂಡು ನಾವು ಮನೆಗೆ ಬಂದು ಊಟ ಮಾಡಿ ಸೊ ರೆಸ್ಟ್ ಮಾಡಿದೆ. ಇವತ್ತಿನ ಲಾಗ್ ಇಷ್ಟೇ. ಸೊ ನೆಕ್ಸ್ಟು ಊರಿಗೆ ಹೋಗೋ ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಅಲ್ಲಿವರೆಗೂ bye, take care, lots of love, thanks for watching.